ತಿಂತಾರಲ್ಲ ರಣ ಹೊತ್ತಂಗ, ಹಂಗೇನು ಕೇಳಿದ್ರ ನಾ ಬಿಡಂಗಿಲ್ಲ. ನೀ ಏನು ನೀನು ಜೇಬಿ ಬಿಚ್ಚಿ ತೋರಿಸಿದ್ರು ನಾನು ಉದ್ರಿಕೊಳ ಅಂತ ಕೇಳಿದ್ರು ನಾ ಬಿಡಂಗಿಲ್ಲ. ಏನಿದ್ರು ಹಿಂಗತ್ತ ಒಂಟಿ ಅಂದ್ರ ನಿನ್ನ ಮೈ ಮ್ಯಾಗ್ಲದಾವಲ್ಲ ಅರಿಬಿ ಬಿಚ್ಕೊಂಡು ಕಳಿಸ್ತೀನಿ, ಹುಷಾರ್ ನೋಡ.
ಅಯ್ಯೋ, ನಿನ್ನಂತ ಗಿರಾಕಿ ನನಗೆ ಬೇಕಾಗಿದ್ದು.
ಹ್ಮ್
ಅಲ್ಲ, ನೀನ್ ಯಾಕೆ ಇಷ್ಟಕ್ಕ ಕಷ್ಟಪಡ್ತೀಯ?
ಹ್ಮ್ ಏನು
ನೀನು ಬಿಚ್ಚು ಅಂದ್ರೆ ಸಾಕು, ಬಿಚ್ಚೇ ಕೈಯಾಗ ಕೊಡ್ತೀನಿ.
ಏನ? ಏ ಏ
ಕೆಳಗಿಂದ ಇಲ್ಲ ಮ್ಯಾಗಿಂದ.
ಏ ಏ ಏನ್ ಬಂಡದೀಯ ನೀನು?
ರತ್ನವ, ಶರಣರು ಒಂದ್ ಮಾತು ಹೇಳ್ಯಾರ, ಹೇಳೇನ?
ಹಾ, ಏನಂತ?
ದಿಂಡೇರಿಗುಂಟು ಜಗಬಂಡರಿಗುಂಟು ಅಂಡಲೆವರಿಗಿಲ್ಲೋ ಈ ಕಾಲ, ಮತ್ತೆ ಸುಳ್ಳರಿಗುಂಟು ನಿತ್ಯ ಹಾದರಕ್ಕುಂಟು ಉತ್ತಮರಿಗಿಲ್ಲೋ ಈ ಕಾಲ, ತೊತ್ತೇರಿಗುಂಟು ತಾಟಗಿತ್ತೇರಿಗುಂಟು ಎತ್ತ ತಾಯಿಗಿಲ್ಲೋ ಈ ಕಾಲ.
ಹ್ಮ್ ಹ್ಮ್ ಕೊಟ್ಟು
ನಾನೊಬ್ಬನೇ ಯಾಕ, ಇಡೀ ಜಗತ್ತೇ ಬಂಡತನಕ್ಕೆ ಬಿದ್ದತೆ.
ಹ್ಮ್
ಬಂಡ ನಾಲಿಗೆ ಬಾಯಾಗಿದ್ರೆ ಹಾಲಿಂಡೋ ಎಮ್ಮೆ ಮನೆಗಿದ್ದಂಗ ನೋಡ. ಎಲ್ಲೇ ಮಾತು ನಿನಗೆ ದುಡ್ಡು ಬೇಕಂದ್ರೆ ನಾನು ಒಂದು ಲಾರಿ, 70 ಎಕರೆ ಜಮೀನು, ಒಂದು ಅಂಗಡಿ, ಇದ್ರ ಎಲ್ಲ ಮಾಲೀಕದೀನಿ.
ಹಾ ಹ್ಮ್ ಹ್ಮ್ ಹ್ಮ್
ನೀನು ಇಲ್ಲಿಂದ ಸಿರುಗುಪ್ಪಕ್ಕೆ ಹೋಗಿ ತಹಸೀಲ್ದಾರ್ ಆಫೀಸ್ನಾಗ ನನ್ನನ್ನ ನಿನ್ನ ಹೆಸರ್ಲೆ ಸಬ್ ರಿಜಿಸ್ಟರ್ ಮಾಡಿಸ್ಕೊಂಡ್ ಬಿಡು.
ಹೋಗಿ ಹಾ ನೀನೇನ ಹಾ
ಬರೀ 5 ರೂಪಾಯಿ ಯಾಕೆ ಹುಡುಗಿ, ನನ್ನ ಮನೆ ಯಜಮಾನಿ ನೀನ್ ಆಗಿಬಿಡ್ತೀಯ.
ಓ ಏಯ್, ಹಣ್ಣು ಮಾರಾಕ್ ಬಂದ ಒಂಟಿ ಹೆಣ್ಣಿನ ಮನ್ಸಿಗೆ ಬಂದಂಗ ಮಾತಾಡ್ತೀಯಲ್ಲ, ಮರ್ಯಾದಿ ಮರ್ಯಾದಿದ್ದಕ್ಕಿದ್ದೀನಿ ನೋಡಿ ಮಾತಾಡ.
ಅವ್ವ, ನಾವು ಉಟ್ಕೊಂಡ ಬಂದೀವಿ, ಬಿಚ್ಕೊಂಡು ಬಂದಿಲ್ಲವ ಮರ್ಯಾದಿನ.
ಹಾ ಹೇಳಪ್ಪ.
ಅಲ್ಲ, ಒಂಟಿ ಹಣ್ಣು ಒಂಟಿ ಹಣ್ಣು ಅನ್ನಕತ್ತಿಯಲ್ಲ, ಜೋಡಿ ಮಾಡ್ಕೊಂಡು ಯಾಕ ಜೋಡಿ ಆಗ್ಬಾರ್ದಂತ ನೀನು ಮದುವೆ ಮಾಡ್ಕೊಂಡು?
ಹ್ಮ್ ಅಲ್ರಿ, ನನ್ನಂತ ಹಣ್ಣು ಮಾರೋ ಹುಡುಗಿನ ಯಾರು ಜೋಡ್ ಮಾಡ್ಕೊಂತಾರ್ರಿ? ಅದು ಅಲ್ರಿ, ನನ್ನ ಹಣೆ ಬರದಾಗ ಅದು ಬರ್ದೈತೋ ಇಲ್ಲ ಬ್ರಹ್ಮ ಯಾರಿಗ್ ಗೊತ್ತ್ರಿ?
ಏ ಹುಚ್ಚು ಹುಡುಗಿ, ಹಣೆ ಬಾರ ಹೋದಾಕ ಆ ಬ್ರಹ್ಮ ಯಾಕ್ ಬೇಕು?
ಹ್ಮ್
ಮನಸ್ಸು ಮಾಡಿದ್ರೆ ನಾನೇ ಓದ್ಬಿಡ್ತೀನಿ.
ಹಂಗಂದ್ರ ನಿಮ್ಗ ಹಣೆ ಬರ ನೋಡಾಕ ಬರ್ತತೇನ್ರಿ? ಹಂಗಂದ್ರ ನಂದು ಹಣೆ ಬರ ಓದ್ ಹಿತ್ ನೋಡ್ರಿ.
ಬರ್ರಿ ಇಲ್ಲಿ ಸ್ವಲ್ಪ
ಬಂದಿನ್ರಿ.
ಸ್ವಲ್ಪ ಎತ್ರಿ.
ಏನ್ ಎತ್ಬೇಕ?
ಆ ನಿಮ್ಮ ಕುತ್ತಿಗೆ ಕುತ್ತಿಗೆ.
ಹೊತ್ತಿಗೆ ಎತ್ತಂದ್ರ ಹಂಗಾದ್ರ ನೋಡಿ ಚಂದ ಹೇಳ್ಬೇಕ್ರ.
ಆಯ್ತು ಬರ್ರಿ, ಒಂದ್ ನಿಮಿಷ ಒಂದ್ ನಿಮಿಷ. ಇಲ್ಲವಾ, ನೀವು ಸ್ವಲ್ಪ ಇಬ್ರಾಂಪುರ ಕಡೆಯಿಂದ ಬಂದಿಯಲ್ಲ, ಧೂಳು ಜಾಸ್ತಿ ನೋಡ ಕಡೆ. ಅದ್ರಾಗ ಹಣೆಯಾಗ ಕನ್ನಡದ ಅಕ್ಷರ ಇರಲ್ಲ, ಸಂಸ್ಕೃತ ಲಿಪಿ ಇರ್ತತೆ. ನನ್ನ ದಿವ್ಯ ದೃಷ್ಟಿಯಿಂದ ನೋಡ್ಬೇಕಲ್ಲ, ಸ್ವಲ್ಪ ಕಣ್ಣು ಮುಚ್ಚಿಗೆ.
ರತ್ನವ್ವ, ಹಣೆಲ್ಲ ಕೊನೆಲ್ಲವ್ವ ನಿಂದು.
ಯಾಕ?
ನಮ್ಮ ಇಬ್ರಾಪುರ ದೌಲೇಶ್ ಸಾಬ್ರು ಮಿಲ್ಲಾಗಿಲ್ಲ ನೋಡ್ತಪ್ಪ ಅವರು.
ಹೌದಾ?
ಬಾ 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 ಬಾ.
ಹ್ಮ್ ಹ್ಮ್
ಹೆಂಗಾರ ಮಾಡಿ ನಮ್ಮ ಲೈನ್ ಮೈನ್ರಾದಂತ ಪ್ಯಾಟೆ ವೀರೇಶ್ ಹೇಳಿ ಸ್ವಲ್ಪ ಅವ್ರು ಕಟ್ ಮಾಡಿಸ್ಬೇಕು ನಾವು.
ಏನು?
ಅಲ್ಲ, ಯಾ ನಮೂನಿ ಕರೆಂಟ್ ಪಾಸ್ ಆತಲ್ಲ, ಸ್ವಲ್ಪ ಎತ್ ಮ್ಯಾಕ್ ಕೈ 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 ನನ್ನ ಕೈ. ಹಾ, ಸರಿ ಆಯ್ತು ನೋಡಿ. ಹಾ, ಸರಿ ಆಯ್ತು, ಸರಿ ಆಯ್ತು. ಹಾ, ಹೆಂಗಾದ್ರೂ ಮಾಡಿ ನಿನ್ನ ಪವರ್ ಸ್ವಲ್ಪ ಕಡಿಮೆ ಮಾಡಿಸಲ್ಲ.
ಹ್ಮ್ ಹಾ
ಯಾವ ನಮೂನಿ ಕರೆಂಟ್ ಪಾಸ್ ಆಗುತ್ತೆ ಅಂತೀನಿ. 1000 ವೋಲ್ಟೇಜ್ ವರೆಗೂ ಟ್ರಾನ್ಸ್ಫಾರ್ಮರ್ ನೋಡಿ ಅಲ್ಲ, ಕೈ ಬಾ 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 ಒಂದು ನಮೂನಿ ಹಂಗ ಶಾಕ್
ಹ್ಮ್ ಹಾ ಕೈ ಅಷ್ಟು ಶಾಕ್ ಹೊಡಿತೇನು? ಹೌದಾ? ಹಂಗಾಯ್ತಾ?
ಕೈ ಎತ್ತಕ್ಕೆ ಬರ್ದಂಗಾಯ್ತು.
ಹಂಗಂದ್ರ ನಿನಗ ಹಣೆ ಬರ ನೋಡಕ್ ಬರೋದಿಲ್ಲ ಅಂದಂಗಾಯ್ತು.
ಯವ್ವ, ಮುಟ್ಟಿ ನೋಡ್ದ ದೂರದಿಂದ ಗೆರೆ ನೋಡಿ ಹೇಳ್ತೀನವ್ವ, ಕೊಡವ ಇಲ್ಲಿ ನನ್ನ ಕೈ.
ಆ ಏನ್ರಿ?
ಅವಾ ವಾ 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 ವಾ, ಏನ ರೇಖೆ ಐತವ್ವ ನಿನ್ನ ಕೈಯಾಗ ರತ್ನವ್ವ?
ಹ್ಮ್ ಯಾಕೋ ಯಪ್ಪ ಹೇಳು.
ನಿನ್ನ ಹಣೆಯಾಗಲ್ಲ, ನಿನ್ನ ಕೈಯಾಗ ಮದುವೆಗಿಂತ ಮುಂಚೆ ಪ್ರೇಮ ಮಾಡೋದು ಬರೈತವ್ವ.
ನನ್ನ ಹ್ಮ್ ಆ ನಾನ ಪ್ರೇಮನ ಬಾಳ ಮಂದಿ ಜೊತೆ ನಾನು ಪ್ರೇಮ ಮಾಡೀನಿ, ಬಾಳ ಮಂದಿ ಜೊತೆ ಮಾಡೀನಿ ನಾನು ಪ್ರೇಮ
ಹ್ಞೂ, ಮಾಡೇ ಬಿಟ್ಟಿದೀಯಾ?
ಮಾಡೇ ಬಿಟ್ಟೀನ್ರಿ.
ಅದು ಬಹಳ ಮಂದಿ.
ಹಾ, ಬಾಳ ಮಂದಿ ಜೊತೆ ಮಾಡೀನಿ.
ಅಯ್ಯೋ ಮಾವ, ನಂದಿ ಮಾವ, ಇದು ಎಲ್ಲೋ ಎಲ್ಲರೂ ಸೀಪಿ ಬಿಟ್ಟ ಮಾವಿನ ಸಿಪ್ಪಿ ಇರ್ಬೇಕಪ್ಪ ಮಾವ.
ಯಾಕ? ಈ
ಇರ್ಲಿ ಇರ್ಲಿ, ಸವಿ ಸೌತೆಕಾಯಿ ನೋಡು, ಒಂದೇನು ಎರಡೇನು ತಿನ್ನೋದಷ್ಟೇ ಕೆಲಸ.
ಹಾ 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 ಏನು ಮತ್ತ
ರತ್ನವ್ವ, ಮತ್ತ ನೀನು ಯಾರ್ಯಾರು ಕೂಡ ಪ್ರೇಮ ಮಾಡಿದ್ದೀನಿ ಅನ್ನೋದಿಟ್ಟು ಹೇಳ್ಬಿಡು ನೋಡ.
ನಾನ್ರೆ ಮತ್ತೆ ನಮ್ಮ ಮನೆ ಮಗ್ಳದಾಗ ಅದಾಳ್ರಿ ಗಂಗಮ್ಮ, ಗಂಗಮ್ಮನ ಜೊತೆ, ಮತ್ತೆ ಮಲ್ಲಮ್ಮನ ಜೊತೆ, ಮತ್ತೆ ಸಿದ್ದಮ್ಮನ ಜೊತೆ, ಇವ್ರ ಜೊತೆ ಎಲ್ಲಾರ ಜೊತೆ ಬಾಳ ಪ್ರೇಮ ಬೆಳೆಸ್ಕೊಂಡಿನ್ರಿ ನಾನು.
ಇದು ಸೀಪಿದೆ ಸಿಪ್ಪೆ ಅಲ್ರಿ,
ಹಾ ಅಯ್ಯ, ಅದನ್ನ ಮೈಕ್ ನೆಕ್ಕಿಕ್ಕಿ ಮತ್ತೆ ಅದನ್ನ ಮೈಕ್ ನೆಕ್ ಬೇಡ ಅದನ್ನ.
ನಿಮ್ಮ ಸೀಪು ಸಿಪ್ಪೆ. ಏ ಮತ್ತೆ ಇರ್ಲಿ ಬಿಡ, ಮುಂದೆ ಒಂದಿವ್ಸ ನಿನ್ನ ನೆಕ್ಕವ ನಾನು.
ಹಾ, ಇಲ್ಲೇದೀನಿ ಇಲ್ಲೇದೀನಿ ನಾನು ಇಲ್ಲೇದೀನಿ.
ಅಲ್ಲ, ಇನ್ನ ಒಂದ್ ಗಂಟೆ ಬಿಟ್ರೆ ನಿನ್ನ ನೆಕ್ಕವ ನಾನು.
ಏನೇ ಏನಂದಿಲ್ಲ
ಏನಿಲ್ಲ, ಅಣ್ಣ ಅಣ್ಣ
ಹಂಗಂದೆ? ನೀನು ಕೌನ್ಸ್ನಾಗ ಇಟ್ಟು ಕುಟ್ಟಿ ಬಡಿಯವನ ಬಿಡು ಹಂಗಾರ.
ಮತ್ತೆ ಬಿಡ್ತಂತ ಮಾಡಿ ಏನ
ಕುಟ್ಟಿ ಕುಟ್ಟೆ ಈ ಮನಿಗೆ ಮಗನ ನೀನು. ಹೆಂಗ್ ನಾನು ಕೊಟ್ಟಿದ್ರೆ ನಾ ಹೆಂಗ್ ಹಾಕಿನಿ ಯಾರಿಗ್ ಗೊತ್ತು?
ಮತ್ತ ನನ್ನಂತ ವೇಸ್ ನೋಡಿಲ್ಲ ಈ ಶೆಟ್ಟಿ
ಆ ಹೌದಾ? ಹೌದೌದೌದೌದ ಹುಲಿಯ.
ಅಲ್ಲವ?
ಹಾ, ಹೋಲಿ ಏನು ಮತ್ತೆ?
ಮತ್ತ ಮತ್ತೆ ನೀನು ಯಾರ್ಯಾರು ಕೂಡ ಪ್ರೇಮ ಮಾಡಿದೀನಿ ಅನ್ನೋದು ಸ್ವಲ್ಪ ನೋಡೋಣ.
ಏನ್ ಸಲ ಹೇಳ್ಬೇಕ್ರಿ, ನಾ ಮಂದಿ ಅಲ್ಲ ಬಾ ಮಂದಿ ಜೊತೆ ಬಾ ಪ್ರೇಮ ಬೆಳೆಸ್ಕೊಂಡಿನ್ರಿ ನಾನು. ಹಾ, ಗಂಗಮ್ಮ, ಸಿದ್ದಮ್ಮ, ಮಲ್ಲವ್ವ ಅವ್ರೆಲ್ಲಾರ ಅದ್ರಲ್ಲ, ಅವ್ರ ಜೊತೆ ನಾ ಇದ್ ಮಾಡೀನ್ರಿ.
ಅಲ್ವಾ, ನಾನು ಕೇಳಿದ್ದ ಅವ್ರನ್ನೆಲ್ಲ ನಿನ್ನ ಲಗ್ನ ಮಾಡ್ಕೊಳ್ಳು ಗಂಡಸನ್ನ ಗಂಡಸನ್ನ.
ಹಾ, ಓ ಮತ್ತೆ ಯಾರ್ರಿ? ಓ ಹಿಂಗಂದ್ರ ನಮ್ಮ ಅವ್ರ ಮಕ್ಳು ಯಾರು ಇಲ್ಲ ಬಿಡ್ರಿ.
ಯಪ್ಪ ಅಪ್ಪ, ಅಂತೂ ನಮ್ಮ ಬಾಣ ಗುರಿ ಮುಟ್ತ್ ನೋಡ್ರಿ.
ಬಟ್ ಹೌದು.
ಪ್ರಯತ್ನ ಮಾಡಿ ಇದು ಎರಡನೇ ಸಂಬಂಧ ಅನ್ನೋದು ಮುಚ್ಚಿಟ್ಟು ಮರುಳು ಮಾಡಿದ್ರೆ ಈ ಹೆಣ್ಣು ಸಿಗೋ ಲಕ್ಷಣ ಕಾಣ್ತತೆ.
ಹಾ, ಏಯ್ ಏನನ್ನಕತ್ತೀರಿ?
ಅಯ್ಯೋ ಮಬ್ಬಿ, ಅಲ್ಲ
ಹಾ ಅಲ್ಲ ತಡಿ ತಡಿ, ಅಲ್ಲ ನೀ ಈ ತರ ಮಾಡಕತ್ತಿ, ಈ ಚಿ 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 ಏ ಬಾ, ಏನ್ ಬಂಡದಿಯೋ ನೀನು?
ಅಲ್ಲವಾ, ಬಂದಾಗಿನಿಂದ ನೋಡ್ತೀನಿ ಬರೀ ಬಂಡ ಬಂಡ ಅನ್ನಕತ್ತಿಯಲ್ಲ.
ಹ್ಮ್ ಹ್ಮ್
ಅದ್ರ ಬದಲು ಒಂದೆರಡು ಸರಿ ಗಂಡ ಗಂಡ ಅಂತ ಯಾಕನ್ಬಾರ್ದ ಅಂತ.
ಆ ಅಯ್ಯೋ ನಿನಗ ಗಂಡ ಒಣಕಿ ಮಿಂಡ ಅಣಬೇಕಾ ನಿನಗ?
ಮತ್ತೆ
ಗಂಡ ಗಂಡ ಅಂತ ಯಾನ ಮನೆ ಒಟ್ಟು ಕೊಡಕತ್ತೀವೋ ಮಾರಾಯ, ನಿನ್ನ ಆಸ್ತಿಯರ ಎಷ್ಟೈತೆ ಅಂತ ಹೇಳ ಹೇಳ ನೋಡೋಣ.
ಅಲ್ಲ, ನಮ್ಮನ್ನು ನೋಡಿದ್ರೆ ತಿಳಿಯಂಗಿಲ್ಲೇನ ನಾವೆಂತ ಆಸ್ತಿವಂತರಂತ.
ಇಲ್ಲ. ಎಂತರು?
ಮೇಲಾಗಿ ಬೇಕಾದಂತ ನಿನಗೆ ಆಸ್ತಿ ಅಂದ್ರ ಬೇಡ ಅಂದ್ರು ಹುಕ್ಕುತ್ತಿರೋ ಹಂಗಾಮು, ಬೋಳಿಸಿದ್ರು ಮತ್ತೆ ಮತ್ತೆ ಚಿಗುರೋ ಮೀಸೆ, ಇದ್ರ ಮೇಲೆ ನಿನ್ನಂತ ನಾಲ್ಕೈದು ಹೆಣ್ಣುಗಳನ್ನು ಆಳುವಂತ ಸೂರತನ ಇರುವತ್ನಾಗ ಮತ್ತೇನು ಬೇಕಾ ಹುಡುಗಿ?
ಅಯ್ಯ ಸಾಕೆ. ಹ್ಮ್. ಅಯ್ಯೋ ನನ್ನ ಹುಡುಗ, ಅಯ್ಯೋ ನನ್ನ ಸೂರ ಸುಬೇದಾರ,
ಬರೇ ಸುಬೇದಾರಲ್ಲವ್ವ, ನಿನ್ನಂತ ಕನಸು ಕಾಣೋ ಹೆಣ್ಣಿನ ಮನಸ್ಸು ಗೆದ್ದ ಕ್ರೇಜಿ ಸ್ಟಾರ್ ರವಿಚಂದ್ರ ಅನ್ನ.
ಮತ್ತೇನದ? ಹ್ಮ್. ಅಲ್ಲ ನನ್ನ ಮಾತಿನ ಮಲ್ಲ, ಇನ್ನು ಲಗ್ನನ ಆಗಿಲ್ಲ. ಇಷ್ಟಾದ ಮೇಲೆ ಇನ್ನು ಲಗ್ನ ಆದ್ಮೇಲೆ ಇನ್ನು ಎಷ್ಟೈತೆ ಯಾರಿಗ್ ಗೊತ್ತ?
ಆದ್ಮೇಲೆ ಏನು ಕೇಳ್ತೀಯ?
ಹ್ಮ್
ನಿನ್ನ ಮನೆ ಒಳಗ ಕೂರಿಸಿ ನೀನು ಕಸ ಗುಡಿಸೋದು ಬೇಡ, ನಾನೇ ಕಸ ಗುಡಿಸ್ತೀನಿ, ನಾನೇ ಮುಸುರೆ ತಿಕ್ತೀನಿ, ನಾನೇ ಅಡಿಗೆ ಮಾಡ್ತೀನಿ.
ಹ್ಮ್. ಯಾಕ ಮತ್ತೇನು? ಹ್ಮ್. ಹಾ.
ನಿನ್ನ ನನ್ನ ತೊಡೆ ಮೇಲೆ ಕೂರಿಸಿಕೊಂಡು
ಅಯ್ಯೋ ಕುಡ್ಸ್ಕೊಂಡು ತುತ್ತು ಮಾಡಿ ಏನು ಊಟ ಮತ್ತ?
ತುತ್ತು ಮಾಡಿ ಬಾಯಾಗ ತುರುಕ್ತೀನಿ. ಊಟ ಊಟ ಮತ್ತ ಊಟ ಆದ್ಮೇಲೆ ನಿನ್ನ ಬೆಡ್ರೂಮಿನ
ಹಾ, ಜಗ್ಗ ಬೇಡ, ಪಟ್ ಪಟ್ಟಿ ಹೇಳು, ಹುರುಪು ಬರ್ಬೇಕ.
ಅಲ್ಲವಾ ಹೇಳ, ನಿನ್ನ
ನೀನು ಹಿಂಗ ಹೋದೆ ಅಂದ್ರ ನಾವು
ನಿನ್ನ ಹೇಳು, ಬೆಡ್ರೂಮಿನ ಕರ್ಕೊಂಡು ಹೋಗಿ ಬೆಡ್ರೂಮಿನ ಒಂದು ನಿಮಿಷವಾ, ನಾನು ಮಾತಾಡೋವರೆಗೆ ಇರು, ಹುರುಪು ಬರ್ತತೆ.
ನಿನ್ ಹುರುಪು ಬರ್ಲಿ, ಎಳಿಬೇಡ. ಇನ್ನೊಮ್ಮೆ ಜಾರಿಸ್ತೇನೆ. ಜಾರ್ಸಕ ಬಂದಿನಿ, ಜಾರ್ಸಕ ಬಂದಿನಿ. ಇವ ಜಾರ್ಸವಲ್ಲ ಮೊದಲ.
ಮಂಚದ ಮೇಲೆ ಮಲಗಿಸಿ ಎರಡೂ ಕೈ
ಮಲಗಿಸಿ ಅವನವನ ಮುಂದ್ ಮಾಡ್ಬೇಕಂತ ಬಡಿ. ಇನ್ನು ಈಗ ಒಂದ್ ಅಲ್ಲ, ಇನ್ನು ಎರಡನೇ ಪ್ರವೇಶಕ್ಕ ಬಂದೀನಿ.
ನಿನ್ನ ಒಂದ್ ನಿಮಿಷ ಇರವ್ವ, ಹೇಳತಕ್ಕ.
ಹೇಳಯ್ಯಪ್ಪ, ನಿನ್ ಯಾರು ಬೇಡ ಅಂತಾರ? ನಾನ್ ಅಲ್ಲ, ನೀ ಹೇಳಕ್ ರೆಡಿ ಆಗ, ನಾ ಕೇಳಕ್ ರೆಡಿ ಐತೀನಿ.
ಈಗ ನಿನ್ನ ಗಿಣಿ ಸಾಕಿದಂಗೆ ಸಾಕಿ ಬಂಗಾರದ ಪಂಜಾರದಾಗ ಇಡ್ತೀನಿ, ನೀನು ಅಂದ್ರೆ ಸಾಕು. <laughs> ನನ್ನ ನಿನ್ನ ಮದ್ವಿ ಇಲ್ಲಿ ನೋಡು, ಇಲ್ಲಿ ನೋಡು.
ನಾವು ಅಂದ್ರೆ ಹಾ ಜಗ್ ಬೇಡ, ಜಗ್ಗಿದ್ ಇಲ್ಲ ಡೌನ್ ಆಗತ್ತ.
ಹಾ ಹಾ, ತಡ್ರಿ.
ನನ್ನ ಮದುವೆ ಮಾಡ್ಕೊಂಡು ನಿನ್ನ, ನನ್ನ ಮದುವೆ ಮಾಡ್ಕೊಂಡು ನಿನ್ನ ಈ ಜೋಡಿ ಮಾಡ್ಕೊಂತೀನಿ
ಹಾ, ಅನ್ನೋದೇನೈತ್ರಿ? ಹಾ ಹಾ ಹಾ, ಅನ್ನೋದೇನೈತ್ರಿ? ಎಲ್ಲ ನೀವು ತಯಾರಾಗಿ ನಿಂತೀರ ಅಂದ್ಬೇಕ ನನಗೂ ಹಿರಿಯರ್ ಅದಾರ್ರಿ, ನಾಲ್ಕು ಮಂದಿ ಅನ್ಸ್ಕೊಳ್ಳೋರು, ಅವ್ರನ್ನ ಕೇಳಿ ಹೇಳ್ತೀನಿ.
ಅವರು ಹೂ ಅಂದ್ರೆ ಇನ್ನೊಮ್ಮೆ ಈ ಊರಿನ ರಸ್ತೆ ಅದೊಳಗೆ ಬರೋದ್ರೊಳಗ ನಾವಿಬ್ರು ಗಂಡ ಹೆಂಡ್ರಾಗಿ ಬರೋಣ ನೋಡು, ಏನಂತೀಯ?
ಹಾ ಹಾ, ಆಯ್ತ್ರಿ. ನನಗೂ ಈ ಹಣ್ಣಿನ ವ್ಯಾಪಾರ ಮಾಡಿ ಮಾಡಿ ಸಾಕಾಗೈತ್ರಿ ಈ ಜೀವ. ಈ ಜೀವಕ್ಕೊಂದು ಜೋಡಿ ಬೀಳಾಕತ್ತೈತಿ. ಹೆಂಗಾದ್ರೂ ನಾನು ಇಲ್ಲಿ ಹಣ್ಣು ಮಾರಾಕ ಬಂದಿನ್ರೆ. ಹಂಗಂದ್ರ ನಡ್ರಲ್ಲ ನಿಮ್ದು ಎಬಸ್ತಿನ ತಡೆಯಪ್ಪ. ನೀ ಎಷ್ಟು ಅವಸರ ಮಾಡಾಕತ್ತೀನಿ? ಎಲ್ಲಾರು ಹೊರಕಿ ನಾನೇ ಯಾನ ಪ್ರೇಕ್ಷಕ ಬಂದಿನಿ, ಹೆಬಸ್ ಹೆಬಸನ ಏನ್ ಹೆಬಸ್ಬೇಕು ನಾನು? ಇನ್ನೂ ಎಬ್ಸಿಲ್ಲ, ಇವ ಎಬ್ಸಿದ್ರ ನಮ್ದು ಎಬ್ಸುತ್ತ ಅಲ್ರಿ. ಅಯ್ಯೋ ಯಾನೇ ಪ್ರೇಕ್ಷಕ ಅಲ್ರಿ, ನಿಮ್ದೊಟ್ಟು ಅಂಗಡಿ ಹೊಲ ಮನಿ ಎಲ್ಲೈತಿ ಒಂದ್ ಸ್ವಲ್ಪ ತೋರ್ಸ್ ನಡ್ರಲ್ಲ.
ಬರ್ರಿ ಹಂಗಾರ ಗುಡಿ ತೋಟಕ್ಕೆ ಹೋಗೋಣ.
ಹಾ ಹಾ
ಅಲ್ಲೇ ಪಕ್ಕದಾಗಿರೋದು ಹೊಲ, ಹೊಳೆಯಾಗ ಹೆಂಗ ನೀರು ಖಾಲಿ ಆಗಿದಾವ, ಕೂನಿ ಪದಿ ಆಳ್ ಬಿದ್ದು ಹೋಗ್ಬಿಡತ್ತೆ.
ಹಾ, ಹ್ಮ್, ಹೌದ್ರಿ.
ಅಲ್ಲೇ ಇಬ್ರು ಡುಯೆಟ್ ಆಡ್ಕೊಂಡು ಎಲ್ಲ ತೋರ್ಸ.
ಅಯ್ಯ ಡುಯೇಟ ಯಾ ಡುಯೇಟ ಬೇಡ, ನಿಮ್ಮ ಶಾಸ್ತ್ರ ಪುರಾಣ ಲಗ್ನ ಆದ್ಮೇಲೆ ಹೇಳಂತ್ರಿ.
ಅಲ್ಲಿ
ನಡ್ರಿ ಹಂಗಾರ ನಾವು ನಿಮ್ದೊಟ್ಟು ತೋರ್ಸ್ ನಡ್ರಲ್ಲ.
ತೋರ್ಸ್ರಿ.
ನಂದಲ್ರಿ, ನಿಮ್ಮದ್ರಿ.